ನಮಸ್ತೆ ಬಲಿಷ್ಠ ಭವ್ಯ ಭಾರತದ ಬಂಧುಗಳೇ, ಜೀವನ್ ವಾಸ್ತು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸೊ ನಿನ್ನೆ ಎಲ್ಲರೂ ಮೊನ್ನೆ ಎಲ್ಲರೂ ಕೂಡ ಚೆನ್ನಾಗಿ ನಿನ್ನೆ ಶಿವರಾತ್ರಿಯನ್ನು ಶುಕ್ರವಾರ ಎಲ್ಲರೂ ಕೂಡ ಚೆನ್ನಾಗಿ ಆಚರಣೆ ಮಾಡಿರ್ತೀರ ಅನ್ಸುತ್ತೆ. ಜಾಗೃತರಾಗಿತ್ತು ನಿಮ್ಮ ಕುಂಡಲಿನಿ ಶಕ್ತಿಯನ್ನು ಜಾಗೃತಗೊಳಿಸ್ಕೊಂಡು ಜೀವನದಲ್ಲಿ ಬೇಕಾಗಿರುವಂತಹ ಸಕಲ ಶಕ್ತಿ ಚೈತನ್ಯ ಜ್ಞಾನವನ್ನು ಪಡ್ಕೊಂಡು ಉತ್ತಮ ಜೀವನ ಬಾಳೋದಕ್ಕೆ ನಿಮ್ಮದೇ ಆದಂತಹ ನಿಮ್ಮ ಪ್ರಯತ್ನವನ್ನು ಪಟ್ಟಿರ್ತೀರ. ಯಾರು ಪ್ರಯತ್ನವನ್ನು ಪಟ್ಟು ಈ ಜಾಗರಣೆಯನ್ನು ಮಾಡಿರ್ತಾರೋ ಅವನಿಗೆ ಶಿವನ ಕೃಪಾ ಕಟಾಕ್ಷ ಖಂಡಿತವಾಗ್ಲೂ ಆಗಿರುತ್ತೆ. ಓಕೆ, ಇವತ್ತಿನ ವಿಚಾರ ಏನು ಅಂತ ಅನ್ನೋದಾದಾಗ house as per Vastu, Vastu ಪ್ರಕಾರ ಹೆಂಗಿದ್ರೆ ಚೆನ್ನ ಅಂತ ಅನ್ನೋದ್ರ ಬಗ್ಗೆ ಮಾತಾಡ್ತಾ ಬರ್ತಾ ಇದ್ದೀವಿ. ಇದರಲ್ಲಿ ಇವತ್ತು ಏನು ಅಂತಂತಂದ್ರೆ ನಾರ್ತ್ ಈಸ್ಟ್ ಅಂದರೆ ಈಶಾನ್ಯ ಭಾಗ. ಈಶಾನ್ಯ ಭಾಗ ಅಂತಂದಾಗ ಎಲ್ಲರೂ ಅನ್ಕೊಂಡ್ಬಿಟ್ಟಿರ್ತಾರೆ, ಒಂದೇ ಅನ್ಕೊಂಡಿರ್ತಾರೆ. ಇಲ್ಲ, ವಿಶೇಷವಾಗಿ ಈಶಾನ್ಯವನ್ನ ತುಂಬ ಡೀಪ್ ಆಗಿ ಸ್ಟಡಿ ಮಾಡ್ತಾ ಹೋದಾಗ ಮೂರು ಈಶಾನ್ಯ ಭಾಗ ಬರುತ್ತೆ. ಯಾವುದ್ಯಾವುದು? ಒಂದು ನಾರ್ತ್ ಆಫ್ ನಾರ್ತ್ ಈಸ್ಟ್ ಅಂದರೆ ಉತ್ತರ ಈಶಾನ್ಯ, ಎರಡನೇದು ಈಶಾನ್ಯ ನಾರ್ತ್ ಈಸ್ಟ್, ಮೂರನೇದು ಪೂರ್ವ ಈಶಾನ್ಯ, ಈಸ್ಟ್ ಆಫ್ ನಾರ್ತ್ ಈಸ್ಟ್ ಅಂತ. ಈ ಇಷ್ಟು ಭಾಗಗಳಲ್ಲಿ ತಗ್ಗಾಗಿರಬೇಕು ಅಂತ ಹೇಳ್ತಾರೆ. ಯಾಕೆ ತಗ್ಗಾಗಿರಬೇಕು ಅಂತ ಹೇಳಿದಾಗ, ನಮಗೆ ಬೆಳಗಿನ ಹೊತ್ತು ಬರುವಂತಹ ಆ ಸೂರ್ಯನ ಕೃಪಾ ಕಟಾಕ್ಷ ಮತ್ತು ಉತ್ತರದಿಂದ ಬರುವಂತಹ ಮ್ಯಾಗ್ನೆಟಿಕ್ ಎನರ್ಜಿ ಎರಡೂ ಸೇರ್ಕೊಂಡು ಏನಾಗುತ್ತೆ, ಎಲೆಕ್ಟ್ರೋ ಮ್ಯಾಗ್ನೆಟಿಕ್ ಎನರ್ಜಿ ಏನಾಗುತ್ತೆ, ನಮ್ಮ ಮನೆಯ ಈಶಾನ್ಯ ಭಾಗಕ್ಕೆ ಬರುತ್ತೆ. ಈಶಾನ್ಯ ಭಾಗಕ್ಕೆ ಬಂದಾಗ ಏನಾಗುತ್ತೆ ಅಂತಂದ್ರೆ, ಸ್ವಲ್ಪ ತಗ್ಗಾಗಿತ್ತು ಅಂದ್ರೆ ಅದಕ್ಕೆ ಇದರ ಒಳಹರಿವು ಬಹಳ ಸರಾಗವಾಗಿ ಆಗುತ್ತೆ. ಅದೇನಾದ್ರು ಎತ್ತರದಲ್ಲಿತ್ತು ಅಂತಂದ್ರೆ ಅದರ ಒಳಹರಿವು ಆಗೋದಿಲ್ಲ, ಸರಾಗವಾಗಿ ಆಗೋದಿಲ್ಲ. ಯಾವಾಗ ನಮ್ಮ ಬಾಯಿಗೆ ಆಹಾರ ಸಿಗ್ಲಿಲ್ವೋ ಇನ್ನು ಹೊಟ್ಟೆಗೆ ಎಲ್ಲಿಂದ ಹೋಗುತ್ತೆ? ಹೊಟ್ಟೆಗೆ ಹೋಗಿ ಅದು ಜೀರ್ಣ ಆಗಿ ದೇಹದಲ್ಲಿರೋ ಪ್ರತಿಯೊಂದು ಅಂಗ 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 ಜೀವಕೋಶಗಳಿಗೆ ಅದು ಹೋದಾಗ್ಲೇನೆ ನಮಗೆ ಶಕ್ತಿ ಚೈತನ್ಯ ಬರುವಂಥದ್ದು. ನನಗೆ ಬಾಯಿ ಬಂದಾಗ್ಬಿಟ್ಟಿದ್ರೆ ಆಹಾರ ಎಲ್ಲಿಂದ ತಗೊಳಕ್ಕಾಗತ್ತೆ? ಅದಕ್ಕೋಸ್ಕರ ಏನು ಹೇಳ್ತಾರೆ ಅಂತಂದ್ರೆ, ವಾಸ್ತು ಪ್ರಕಾರ ಈಶಾನ್ಯ ಭಾಗ ಯಾವಾಗಲೂ ಸ್ವಲ್ಪ ತಗ್ಗಾಗಿರ್ಲಿ ಅಂತ ಹೇಳ್ತಾರೆ. ತಗ್ಗಾಗಿರ್ಬೇಕು, ಹಳ್ಳ ಆಗಬಾರ್ದು. ಅದು ಮುಂದೆ ತಿಳಿಸ್ತೀನಿ ಯಾಕೆ ಈಶಾನ್ಯದಲ್ಲಿ ಸಂಪು ಇರಬಾರ್ದು. ಮುಂಚೆ ಎಲ್ಲ ಈಶಾನ್ಯದಲ್ಲಿ ಸಂಪು ತೋಡ್ಕೋ ಅಂತ ಹೇಳೋರು. ಇಲ್ಲ, ತಪ್ಪದು. ನಾನು ನನ್ನ 30 ವರ್ಷ ನನ್ನ ಈ ಒಂದು ಪಯಣದಲ್ಲಿ ಸಾಕಷ್ಟು ಕಡೆ ಗೊತ್ತಿಲ್ಲದೆ ಮಾಡಿಸ್ಬಿಟ್ಟು ಯಾರೋ ಬಂದು ಹೇಳಿದಾಗ ಅದೇ ಪ್ರಕಾರ ಮಾಡಿಸಿ ಅವರ ಜೀವನದಲ್ಲಿ ಏಳು ಬೀಳುಗಳಿಗೆ ಒಂದಲ್ಲ ಒಂದು ರೀತಿ ನಾವುಗಳು ಕೂಡ ಕಾರಣ ಆಗ್ಬಿಟ್ವಿ ಅನ್ಸುತ್ತೆ. ಬಟ್ ನನಗೆ ಯಾವಾಗ ವಾಸ್ತು ಜ್ಞಾನ ಇರಲಿಲ್ಲ, ನಮ್ದೇನಿರೋ ಆರ್ಕಿಟೆಕ್ಚರ್ ಜ್ಞಾನ ಇತ್ತು. ವಾಸ್ತು ಗೊತ್ತಿರುವಂಥವ್ರನ್ನ ಅಂತ ಕರ್ಕೊಂಬಂದಾಗ ಹೇಳಿದಾಗ ಅವ್ರೇನು ಮಾಡ್ಬಿಟ್ರು, ಈಶಾನ್ಯದಲ್ಲಿ ಸಂಪ್ ತೋಡ್ಬಿಡು, ಈಶಾನ್ಯದಲ್ಲಿ ಬಾವಿ ತೋಡ್ಬಿಡು, ಈಶಾನ್ಯದಲ್ಲಿ ಬೋರ್ವೆಲ್ ಹಾಕ್ಬಿಡು, ಈಶಾನ್ಯದಲ್ಲಿ ರೈನ್ ವಾಟರ್ ಹಾರ್ವೆಸ್ಟಿಂಗ್ ಮಾಡಿಬಿಡು ಎಲ್ಲ ಹೇಳ್ಬಿಡೋರು. ಮಾಡಾದ್ಮೇಲಿಂದ ಪ್ರಗತಿ ಅಧೋಗತಿ. ಕೊನೆಗೆ ವಾಸ್ತು ಸರಿ ಇಲ್ಲ, ವಾಸ್ತುವನ್ನು ಪಾಲನೆ ಮಾಡೋದ್ರಿಂದ ನಮ್ಮ ಜೀವನದಲ್ಲಿ ಪ್ರಗತಿ ಇಲ್ಲ ಅಂತ ಹೇಳ್ತಾರೆ. ಹೆಂಗೆ ಅಂತಂದ್ರೆ, it's a wrong guidance, wrong work execution.
ಅವರು ಬರೀ ಅಷ್ಟೇ, ಬರೀ ನಾಲ್ಕು ಮೂಲೆ ತಿಳ್ಕೊಂಡು ಮಾತಾಡಿದ್ರು. ಬಟ್ ನಾನು ಯಾವಾಗ ಇದನ್ನ ತುಂಬ ಡೀಪಾಗಿ ಸ್ಟಡಿ ಮಾಡ್ತಾ ಹೋದ್ನೋ ಗೊತ್ತಾಯ್ತು ಎಲ್ಲಿ ತಗ್ಗಿರಬೇಕು, ಎಲ್ಲಿ ಹಳ್ಳ ಇರಬೇಕು, ಎಲ್ಲಿ ಹಳ್ಳ ಇರಬಾರ್ದು ಅನ್ನೋದನ್ನ ಅರಿವು ಬಂದಿದೆ. ಓಕೆ, ರೈಟ್, ಇದು ಒಂದು. ಸೊ ತಿಳ್ಕೊಂಡಿದ್ದೀರಲ್ಲ. ಸೊ ಈಶಾನ್ಯ ಭಾಗದಲ್ಲಿ ತಗ್ಗಿರಬೇಕು, ಹಳ್ಳ ಇರಬಾರ್ದು. ತಗ್ಗಿಗೂ ಹಳ್ಳಕ್ಕೂ ತುಂಬಾ ವ್ಯತ್ಯಾಸ ಇರುತ್ತೆ, ಅರ್ಥ ಆಯ್ತಾ? ಹಳ್ಳದಲ್ಲಿ ಬಿತ್ತು ಅಂತಂದ್ರೆ ಹೋಯ್ತು, ತಗ್ಗಲ್ಲಿ ಇತ್ತಂದ್ರೆ ಬರುತ್ತೆ, ಮುಂದೋಗುತ್ತೆ. ಹಳ್ಳದಲ್ಲಿ ಬಿತ್ತು ಅಂದ್ರೆ ಒಳಗಡೆಗೆ ಎನರ್ಜಿ ಹೊಡೋಗ್ಬಿಡತ್ತದು, ಹಿಂಕೊಂಬಿಡತ್ತದು, ಮತ್ತೆ ವಾಪಸ್ ಮೇಲ್ ಬಂದು ಬರೋದು ಬಹಳ ಕಷ್ಟ ಅದಕ್ಕೆ. ಅರ್ಥ ಆಯ್ತಲ್ವಾ? ಸೊ ಹಾಗಾಗಿ ಈಶಾನ್ಯ ಭಾಗದಲ್ಲಿ ತಗ್ಗಿರ್ಬೇಕು. ಆದ್ರೆ ಯಾವುದೇ ಕಾರಣಕ್ಕೂ ಬಾವಿ ಆಗಿರ್ಲಿ, ಬೋರ್ವೆಲ್ ಆಗಿರಲಿ, ರೈನ್ ವಾಟರ್ ಹಾರ್ವೆಸ್ಟಿಂಗ್ ಆಗಿರಲಿ ಅಥವಾ ಸಂಪಾಗ್ಲಿ ಇರಬಾರ್ದು. ಯಾಕೆ ಅನ್ನೋದನ್ನ ಮುಂದಿನ ಎಪಿಸೋಡ್ಗಳಲ್ಲಿ ತಿಳಿಸ್ತೇನೆ. ಓಕೆ, ಪ್ರಶ್ನೆ ಅಂತಂದಾಗ ಉತ್ತಮ ವ್ಯಾಪಾರಕ್ಕಾಗಿ ಏನಾದ್ರು ಒಂದು ಸಲಹೆ ಕೊಡಿ ಅಂತ ಕೇಳ್ತಾ ಇದ್ದಾರೆ ಯಾರು. ಖಂಡಿತವಾಗ್ಲು ಉತ್ತಮ ನಮಗೆ ವ್ಯಾಪಾರ ಆಗಬೇಕು ಅಂತಂದ್ರೆ ಎಲ್ಲಿಂದ ಆಗಬೇಕು? ನಮಗೆ ಉತ್ತರ ಭಾಗದಿಂದ ಆಗಬೇಕು. ಉತ್ತರ ಭಾಗ ಅಂತಂದಾಗ ಅದನ್ನೇ ಕುಬೇರನ ದಿಕ್ಕು ಅಂತ ಕರಿತೀವಿ. ಕುಬೇರ ಮೂಲೆ ಅನ್ನೋದಿಲ್ಲ, ಕುಬೇರನ ದಿಕ್ಕು ಅನ್ನೋದಿದೆ. Exact north, 0 degree to 5 degree ಆ ಕಡೆ, 5 ಡಿಗ್ರಿ ಈ ಕಡೆಗೆ ಏನಿರುತ್ತಲ್ಲ, ಇದನ್ನ ನಾವು ಕುಬೇರನ ದಿಕ್ಕು ಅಂತ ಕರಿತೀವಿ. ನಾವು ಅಂತಂತಂದ್ರೆ ಶಾಸ್ತ್ರಗಳಲ್ಲಿ ಹೇಳಿರೋದೇ, ಬಟ್ ಯಾರೋ ಏನೋ ಹೇಳಿ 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 ಅದು ಅಭ್ಯಾಸ. ಹಾಗಾಗಿ ಕುಬೇರನ ದಿಕ್ಕು ಅಂತ ಬೇರೆ ಯಾವ್ದೋ ತೋರಿಸ್ತಾರೆ, ಸೌತ್ ವೆಸ್ಟರ್ನ್ ತೋರಿಸ್ತಾರಲ್ಲ. ಕುಬೇರನ ದಿಕ್ಕು ಅಂತಂದ್ರೆ ಕುಬೇರ ಮೂಲೆ ಅಂತ ಹೇಳ್ತಾ ಇರ್ತಾರೆ, ಇಲ್ಲ ಮೂಲೆ ಅನ್ನೋದಿಲ್ಲ, ಕುಬೇರನ ದಿಕ್ಕು ನಾರ್ತ್, ಉತ್ತರ ಭಾಗ. ಈ ಉತ್ತರ ಭಾಗದಲ್ಲಿ ಏನ್ ಮಾಡ್ಬೋದು ಅಂತಾರೆ, ಒಂದು ಮನಿ ಪ್ಲಾಂಟ್ ಅನ್ನ ಬಳಸ್ಕೋಬಹುದು. ಮನಿ ಪ್ಲಾಂಟ್ ಅನ್ನ ಆ ಭಾಗದಲ್ಲಿ ಇಡೋದ್ರಿಂದ ಏನಾಗುತ್ತೆ, ಈ ಪ್ಲಾಂಟ್ ಅನ್ನೋದು ಅಂತಂದಾಗ, ಈ ಗಿಡ ಅಂತಂದಾಗ ಅದು ಹಸಿರು ಬಣ್ಣದಲ್ಲಿರುತ್ತೆ. ಹಸಿರು ಯಾವ್ದನ್ನ ಸೂಚಿಸುತ್ತೆ ಅಂತಾರೆ, ಬುಧನನ್ನ ಸೂಚಿಸುತ್ತೆ. ಎಷ್ಟು ಎಲೆಗಳು ಬರ್ತಾ ಹೋಗುತ್ತೋ ಅಷ್ಟು ಬಿಸ್ನೆಸ್ ಆಪರ್ಚುನಿಟೀಸ್ ನಮ್ಗೆ ಜಾಸ್ತಿ ಬರ್ತಾ ಹೋಗುತ್ತೆ ಅಂತ. ಎರಡನೇದು ಏನ್ ಮಾಡ್ಬೋದು ಅಂದ್ರೆ, ಆ ಭಾಗದಲ್ಲಿ ನೀವು ಮನೆಯ ಅಥವಾ ಅಂಗಡಿಯ ಆಫೀಸಿನ ಉತ್ತರ ಭಾಗದಲ್ಲಿ ಏನ್ ಮಾಡ್ಬೋದು ಅಂದ್ರೆ, ನೀವು ಒಂದು ಏನು ಗಜಲಕ್ಷ್ಮಿ ಅಂದ್ರೆ ಲಕ್ಷ್ಮಿ ಮಧ್ಯದಲ್ಲಿ ಎರಡು ಆನೆಗಳು ನೋಡಿ, ಇದು ಹೆಂಗಿದೆಯಲ್ಲ ಈ ತರ ಎರಡು ಆನೆಗಳಿರುತ್ತೆ. ಸೊ ಇದೆರಡು ಏನು ಅಂತಂದ್ರೆ, ನನಗೆ ಜ್ಞಾನನೂ ಬೇಕು, ಐಶ್ವರ್ಯನೂ ಬೇಕು ಅಂತ, ಎರಡು ಬೇಕು ಅಂತ ಅನ್ನೋದು. ಓಕೆ, ಈ ರೀತಿ ಇರುವಂಥದ್ದು. ಮಧ್ಯದಲ್ಲಿ ಲಕ್ಷ್ಮೀ ತಾಯಿ ಕೂತಿರುವಂಥದ್ದು, ಕೂತು ಹಣವನ್ನ ಅಂದ್ರೆ ಧನಲಕ್ಷ್ಮಿ ಇರುವಂಥದ್ದು ತಗೋಬೋದು, ಜೊತೆಗೆ ಗಜಲಕ್ಷ್ಮಿನೂ ಇರಲಿ ಅಂತ. ಅದಕ್ಕೆ ಏನ್ ಮಾಡ್ಬೋದು, ಒಂದು ಕುಬೇರ ಯಂತ್ರವನ್ನ ಇಟ್ಟು ಪ್ರತಿದಿನ ನೀವು ಅಂಗಡಿಗೋ ಆಫೀಸ್ಗೋ ಹೋದಾಗ ಏನ್ ಮಾಡ್ಬೇಕಂದ್ರೆ, ಆ ಭಾಗದಲ್ಲಿ ಆ ಕುಬೇರ ಯಂತ್ರ ಮತ್ತು ಲಕ್ಷ್ಮೀ ದೇವಿಯನ್ನ ನೋಡ್ತಾ ಒಂದು 5 ರಿಂದ 10 ನಿಮಿಷ ಧ್ಯಾನವನ್ನ, ಯಾವ ತರ ಧ್ಯಾನ ನೋಡಿ, ಈ ರೀತಿ ಕುಬೇರ ಮುದ್ರೆಯನ್ನು ಹಾಕೊಂಡು ಧ್ಯಾನವನ್ನು ಮಾಡಿಕೊಂಡು ಕುಬೇರನನ್ನ ಬೇಡಿಕೊಂಡು ನನಗೆ ಯಥೇಚ್ಛವಾಗಿ ವ್ಯಾಪಾರ ವ್ಯವಹಾರಕ್ಕೆ ಅವಕಾಶವನ್ನು ಕೊಡು, ಹಾಗೆ ಯಥೇಚ್ಛವಾಗಿ ಹಣ ಸಂಪಾದನೆಗೆ ದಾರಿಯನ್ನು ಮಾಡಿಕೊಡಪ್ಪ ಅಂತಂತೇಳಿ ಒಂದು 5 ರಿಂದ 10 ನಿಮಿಷ ಧ್ಯಾನ ಮಾಡಿ ಕೂತಿದ್ದು ನಗನಗ್ತಾ ಖುಷಿ ಖುಷಿಯಿಂದ ಇವತ್ತು ತುಂಬ ಚೆನ್ನಾಗಿ ನನಗೆ ವ್ಯಾಪಾರ ಆಗ್ತಿದೆ ಅಂತ ಹೇಳ್ಕೊಂಡು ನಮಸ್ಕಾರ ಮಾಡಿ ಒಂದು thanks ಅನ್ನು ಹೇಳಿ ಮುಂದುವರಿಬೋದು. ಓಕೆ, ಇದು ಒಂದು. ಮತ್ತೊಬ್ರು ಹಾಗೆ ಏನ್ ಕೇಳಿದ್ದಾರೆ ಅಂದ್ರೆ, ಗಲ್ಲಾ ಪೆಟ್ಟಿಗೆ ಯಾವ ಕಡೆ ಇಟ್ಕೊಂಡ್ರೆ ಒಳ್ಳೇದು ಅಂತಂತಾರೆ. ಸಾಧಾರಣವಾಗಿ ಏನಾಗ್ಬಿಟ್ಟಿದೆ, ನಾವೆಲ್ಲರೂ ಕೂಡ ಬಲಗೈ ಬಲಗೈಯಲ್ಲೇ ಅಲ್ವಾ ಜಾಸ್ತಿ ಆಪ್ರೇಟ್ ಮಾಡೋದು. ಹಾಗಾಗಿ ನಿಮಗೆ ಟೇಬಲ್ಲು ಅಥವಾ ನಿಮ್ಮ ಇದೇನಿರ್ತದಲ್ಲ ಕ್ಯಾಶ್ ಕೌಂಟರ್ ಅಂತ ಏನಿರ್ತಲ್ಲ ಅದರ ಬಲಭಾಗದಲ್ಲಿ ಇಟ್ಕೊಳ್ಳುವಂಥದ್ದು ಅಭ್ಯಾಸ. ಯಾಕಂದರೆ ನಮಗೆಲ್ರಿಗೂ ಕೂಡ ಬಲಾನೇ ಅಭ್ಯಾಸ ಆಗ್ಬಿಟ್ಟಿದೆ, ಬಲದಲ್ಲಿ ತಗೊಳ್ತಾ ಇರ್ತೀವಿ, ಬಲದಲ್ಲಿರುತ್ತೆ. ಇದು ಎಲ್ಲೆಲ್ಲಿ ಅಂತಂದ್ರೆ ನನ್ನ ಹಳೆಯ ಎಪಿಸೋಡ್ಗಳಲ್ಲಿ ತುಂಬ ಕೊಟ್ಟಿದ್ದೀನಿ ನಾನು. ಈ ಟೇಬಲನ್ನು ಎಲ್ಲೆಲ್ಲಿ ಇಟ್ಕೋಬೇಕು, ಆ ಟೇಬಲ್ ಎಲ್ಲಿ ಇಟ್ಕೊಂಡ್ರೆ ಎಲ್ಲಿ ನಿಮಗೆ ಕ್ಯಾಶ್ ಕೌಂಟರ್ ಬರುತ್ತೆ ಅನ್ನೋದನ್ನು ನಾನು ಹಳೆಯ ಎಪಿಸೋಡ್ಗಳಲ್ಲಿ ವ್ಯಾಪಾರ ವಾಸ್ತು ಅಂತ ಕೊಟ್ಟಿದ್ದೀನಿ. ಹಳೆಯ ಎಪಿಸೋಡ್ಗಳಲ್ಲಿ ಹುಡುಕ್ತಾ ಹೋಗಿ ಅದರಲ್ಲಿ ಈಶಾನ್ಯದಲ್ಲಿ ಡೋರ್ ಇದ್ದರೆ ಎಲ್ಲಿಟ್ಕೋಬೇಕು, ಉತ್ತರದಲ್ಲಿದ್ದರೆ ಎಲ್ಲಿಟ್ಕೋಬೇಕು, ಪೂರ್ವದಲ್ಲಿದ್ದರೆ ಎಲ್ಲಿಟ್ಕೋಬೇಕು, ದಕ್ಷಿಣದಲ್ಲಿದ್ದರೆ ಎಲ್ಲಿಟ್ಕೋಬೇಕು, ಪಶ್ಚಿಮದಲ್ಲಿದ್ದರೆ ಎಲ್ಲಿಟ್ಕೋಬೇಕು, ಅಂದರೆ ನಿಮ್ಮ ಎಂಟ್ರೆನ್ಸ್ಗಳು ಎಲ್ಲೆಲ್ಲಿದ್ದರೆ ನೀವು ಎಲ್ಲೆಲ್ಲಿ ನಿಮ್ಮ ಕ್ಯಾಶ್ ಕೌಂಟರ್ನ ಇಟ್ಕೋಬಹುದು, ನೀವು ಎಲ್ಲಿ ಕೂತ್ಕೋಬಹುದು ಅಂತ ಅನ್ನೋದನ್ನು ಹಳೆಯ ಎಪಿಸೋಡ್ಗಳು ಕೊಟ್ಟಿದ್ದೀನಿ. ದಯವಿಟ್ಟು ಅದೆಲ್ಲ ಹುಡುಕಿ ಬಹಳ ಒಳ್ಳೆಯದು ಮಾಡ್ಕೊಳ್ಳಿ. ಯಾವತ್ತೂ ಅಷ್ಟೇ ಕ್ಯಾಶ್ ಕೌಂಟ್ರಲ್ಲಿ ಏನಿರುತ್ತಲ್ಲ, ಸೊ ಅದರಲ್ಲಿ ಕ್ಯಾಶು ಇರೋ ರೀತಿ ನೋಡ್ಕೊಳ್ಳಿ. ಇವತ್ತೆಲ್ಲನೂ ಆನ್ಲೈನ್ ತುಂಬ ಆಗ್ಬಿಟ್ಟಿದೆ, ಬಟ್ ಸ್ಟಿಲ್ ಕ್ಯಾಶನ್ನು ಒಂದಷ್ಟು ಕ್ಯಾಶನ್ನು ಅದರಲ್ಲಿ ಇಟ್ಕೊಳ್ಳೋ ಅಭ್ಯಾಸವನ್ನು ಮಾಡ್ಕೊಳ್ಳಿ. ಭಗವಂತ ಎಲ್ರಿಗೂ ಕೂಡ ಉತ್ತಮ ಏನು ವ್ಯಾಪಾರ, ವ್ಯವಹಾರ ಮತ್ತು ಕೆಲಸ ಕಾರ್ಯಗಳನ್ನು ಕೊಟ್ಟು ಯಥೇಚ್ಛವಾಗಿ ದುಡಿಯುವಂಥ ಶಕ್ತಿ ಚೈತನ್ಯವನ್ನು ಕೊಡಲಿ. ಎಲ್ರಿಗೂ ಕೂಡ ಆಯುಷ್ಯು, ಆರೋಗ್ಯ, ಉಲ್ಲಾಸ, ಉತ್ಸಾಹ, ಆನಂದವನ್ನು ಯಥೇಚ್ಛವಾಗಿ ಕೊಡಲಿ ಅಂತ ಕೇಳ್ಕೊಳ್ತಾ ನಮಸ್ತೆ, ಜೈ ಹಿಂದ್.